ಎಸ್, ಸಿಲಿಕಾನ್ ಸಿಟಿಯಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತು ಸಾಕಷ್ಟು ಅನಾಹುತ ಸೃಷ್ಟಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಿಟಿ ರೌಂಡ್ಸ್ ಅನ್ನ ಹಾಕಿದ್ದಾರೆ. ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಖುದ್ದು ಉಪಮುಖ್ಯಮಂತ್ರಿಗಳೇ ಪರಿಶೀಲನೆಯನ್ನು ನಡೆಸಿದ್ದಾರೆ. ಮಾನ್ಯತಾ ಟೆಕ್ ಪಾರ್ಕ್ ಸಮೀಪ ಪರಿಶೀಲನೆಯನ್ನು ನಡೆಸಲಾಗಿದೆ. ಮಾನ್ಯತಾ ಟೆಕ್ ಪಾರ್ಕ್ನ ಮ್ಯಾನ್ಫೋ ಎಂಬೆಸಿ ಸುತ್ತಮುತ್ತ ವೀಕ್ಷಣೆಯನ್ನ ಮಾಡಿದ್ದಾರೆ. ಭಾರಿ ಮಳೆಗೆ ಮಾನ್ಯತಾ ಟೆಕ್ ಪಾರ್ಕ್ ಮೈದಾನ ನದಿಯಂತಾಗಿತ್ತು. ರಾಜಕಾಲುವೆ ನಾಲೆಗಳನ್ನ ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ವೀಕ್ಷಣೆ ಮಾಡಿದ್ದಾರೆ. ಮಳೆ ನೀರು ಸಂಗ್ರಹವಾಗುವ ಸ್ಥಳದಲ್ಲಿ ಪರಿಶೀಲನೆ ಮಾಡಿರುವಂತದ್ದು. ಅಧಿಕಾರಿಗಳಿಂದ ರಾಜಕಾಲುವೆ ನಕ್ಷೆ ಮತ್ತು ಸ್ಥಳದ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಹಲವು ಕಂಪನಿಗಳ ಮುಖ್ಯಸ್ಥರ ಜೊತೆಗೆ ಸಮಾಲೋಚನೆಯನ್ನ ಮಾಡಿದ್ದಾರೆ. ಆಡಳಿತ ಅಧಿಕಾರಿ ತುಷಾರ್ ಗಿರಿನಾಥ್, ಮುಖ್ಯ ಆಯುಕ್ತ ಮಹೇಶ್ವರ ರಾವ್, ವಿಶೇಷ ಆಯುಕ್ತರಾದಂತಹ ಮೌನೀಶ್ ಮೌದ್ಗಿಲ್ ಹಾಗೆ ವಿಭಾಗೀಯ ಆಯುಕ್ತರಾದಂತಹ ಕರಿಗೌಡ ಸಾಥ್ ಕೊಟ್ಟಿದ್ದಾರೆ. ಪರಿಶೀಲನೆಯ ವೇಳೆ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಮಳೆಗಾಲದಲ್ಲಿ ಯಾವುದೇ ಅವಾಂತರ ಆಗದಂತೆ ಕ್ರಮ ತೆಗೆದುಕೊಳ್ಳಿ ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಇವತ್ತು ನಗರ ಪ್ರದಕ್ಷಿಣೆಯನ್ನ ಮಾಡಿದ್ರು. ಪ್ರಮುಖವಾಗಿ ಕಳೆದ ಒಂದು ವಾರದಿಂದಲೂ ಬೆಂಗಳೂರಿನಲ್ಲಿ ಸುರಿತಾ ಇರ್ತಕ್ಕಂಥ ಧಾರಾಕಾರ ಮಳೆ ಮತ್ತು ಆ ಮಳೆಯಿಂದ ಆಗಿರ್ತಕ್ಕಂಥ ಅನಾಹುತ, ಅದರಲ್ಲೂ ವೀಕ್ಷಕರೇ ಸಾಯಿ ಲೇಔಟ್, ಯಲಹಂಕದ ಸಾಯಿ ಲೇಔಟ್ ಸೇರಿದ ಹಾಗೆ ಮಾನ್ಯತಾ ಟೆಕ್ ಪಾರ್ಕ್ ನಲ್ಲಿ ಉಂಟಾಗಿರ್ತಕ್ಕಂತಹ ಒಂದಷ್ಟು ಸಮಸ್ಯೆಗಳೇನಿದಾವೆ ಅದನ್ನ ಖುದ್ದು ಉಪಮುಖ್ಯಮಂತ್ರಿಗಳೇ ಪರಿಶೀಲನೆಯನ್ನ ಮಾಡಿದ್ದಾರೆ.
ನೆಕ್ಸ್ಟ್ ಒಬ್ಬೊಬ್ರನ್ನ ಕೇಳಿ ಬಂದು ಅದೇನ್ ಹೇಳಪ್ಪ ನಾನು ನೋ ನೀನ್ ಹೇಳು.
ಜೊತೆಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ.
No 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 don't think it six feet.
and ಆ Map ಅನ್ನ ಅವರು ತರಿಸ್ಕೊಂಡು check ಮಾಡಿದ್ದಾರೆ.
If you want, we will take even fifteen feet.
ನಕ್ಷೆಯನ್ನ ಕಂಪ್ಲೀಟ್ ಆ ಮಾನ್ಯತಾ tech park ಏನಿದೆ ಅದರ ನಕ್ಷೆಯನ್ನ ತರಿಸ್ಕೊಂಡು ಅವರು ಚೆಕ್ ಮಾಡಿರ್ತಕ್ಕಂಥದ್ದು.
That is what building. ಏನಾಯ್ತು ಅಂದ್ರೆ ನಿಮ್ಗೆ ಐವತ್ತಡಿ ನಿಮ್ಗೆ ಏನು ಕಟ್ಟೋಕೆ ಅವಕಾಶ ಇಲ್ಲ. ಐವತ್ತಡಿ
ಯಾಕಂದ್ರೆ ನೋಡಿ, ಮಾನ್ಯತಾ ಟೆಕ್ ಪಾರ್ಕ್ ಸುತ್ತಮುತ್ತ ಒಂದ್ ಎರಡು ಮೂರು ಕೆರೆಗಳಿದಾವೆ.
will take some
ಪ್ರಮುಖವಾಗಿ ಲುಂಬಿನಿ ಗಾರ್ಡನ್ ಸೇರಿದ ಹಾಗೆ ಅದ್ರ ಪಕ್ಕದಲ್ಲಿ ಹೆಬ್ಬಾಳ ಕೆರೆ ಬರುತ್ತೆ, ನಾಗವಾರ ಕೆರೆ ಬರುತ್ತೆ.
ದೊಡ್ಡ ಬಿಲ್ಡಿಂಗ್ ಇದ್ರೆ will not disturb, ಇಲ್ಲಾಂದ್ರೆ ಒಳಗೆ ಬಿಸಾಕ್ತೀವಿ.
ಸೊ ಹಾಗಾಗಿ ಒಂದ್ ಎರಡು ಮೂರು ಕೆರೆಗಳು ಸುತ್ತಮುತ್ತ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುಶಃ ಅದರಿಂದ ಏನಾದ್ರೂ ಈ ಸಮಸ್ಯೆಗಳಿಲ್ಲ ಆಗ್ತಾ ಇದೆಯಾ ಅಂದ್ರೆ ಡೌನ್ ಫ್ಲೋ ಏನಾದ್ರೂ ಇದೆಯಾ, ಆ ಡೌನ್ ಫ್ಲೋನಿಂದ ಏನಾದ್ರೂ ಮಾನ್ಯತಾ ಟೆಕ್ ಪಾರ್ಕ್ಗೆ ಪದೇ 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 ನೀರು ನುಗ್ಗುತ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ.
ಬಿಡು.
ಯಾಕೆಂದ್ರೆ ಮಾನ್ಯತಾ ಟೆಕ್ ಪಾರ್ಕ್ ಅನ್ನುವಂಥದ್ದು I ಟಿ ಪಾರ್ಕ್ ಮತ್ತು ನೂರಾರು ಕಂಪನಿಗಳು ಆ ಒಂದು ಟೆಕ್ ಪಾರ್ಕ್ ನಲ್ಲಿ ಇದಾವೆ.
ಏನಾದ್ರು ಜಾಸ್ತಿ ದೊಡ್ಡ ಬಿಲ್ಡಿಂಗ್ ಯಾವ್ದು ಬೇಡ.
ಸೊ ಅಲ್ಲಿ ಒಂದಷ್ಟು ಅನಾಹುತಗಳೇನಾದ್ರೂ ಸೃಷ್ಟಿಯಾದ್ರೆ ಅದು ನೇರಾನೇರವಾಗಿ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಸೊ ಹಾಗಾಗಿ ಅದನ್ನ ಸರಿಪಡಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದು. ಹೀಗಾಗಿ ಉಪಮುಖ್ಯಮಂತ್ರಿಗಳು ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಿದ್ದಾರೆ.
ನೆಕ್ಸ್ಟ್ ಒಬ್ಬೊಬ್ರನ್ನ ಕೇಳಿ ಬಂದು ಅದೇನ್ ಹೇಳಪ್ಪ ನಿನ್ ಪ್ರಾಬ್ಲಮ್?
ಇಲ್ಲ ಸರ್, ಹೇಳ್ತೀನಿ ಸರ್, ಈಗ sir.
ನಾನು ನೋ ನೀನ್ ಹೇಳು.
What is this? Thirty three feet.
ಹಾ,
This is all building change.
No, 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 don't think it is six feet. If you want, we will take even fifteen feet.
Eight feet on. No, we leave we will leave around.
ಹಾ, that is what widening. ನಾವೇನಾಯ್ತು ಅಂದ್ರೆ ನಿಮ್ ಐವತ್ತಡಿ ನಿಮ್ಗೆ ಏನು ಕಟ್ಟಕ್ ಅವಕಾಶ ಇಲ್ಲ. ಈ ಕಡೆ ಐವತ್ತಡಿ ಕಟ್ಟಕ್ ಅವಕಾಶ ಇಲ್ಲ, ಈ ಕಡೆ ಕಟ್ಟಕ್ ಅವಕಾಶ ಇಲ್ಲ. We will take, that's all, simple.
Sir, this is correct. This is the right, exactly left.
ನಿಮ್ದು ದೊಡ್ಡ ಬಿಲ್ಡಿಂಗ್ ಇದ್ರೆ will not disturb, ಇಲ್ಲ ಅಂದ್ರೆ ಹೊಡೆದ್ ಬಿಸಾಕದೆ.
ಹಾಂ sir.
I will not yield any one.
Straight ಹೋದ್ರೆ ನೈಂಟಿ ಕರೆಕ್ಟಾಗಿ ಸ್ಟ್ರೇಟ್ ಬಿಟ್ಟಿದ್ದಾರೆ ಸರ್.
ಅದು ಬಿಡು, ನೀರ್ ಫ್ಲೋನ ಅವ್ರು ತೀರ್ಮಾನ ಮಾಡ್ತಾರೆ, ನಾನು ನೀನಲ್ಲ.
ಹೌದು. ಓಕೆ.
ಟೆಕ್ನಿಕಲ್ ಪೀಪಲ್ ಅವ್ರ
ರೈಟ್.
ಫ್ಲೋನ ತೀರ್ಮಾನ ಮಾಡ್ತಾರೆ. ಇಲ್ಲೇ ಅಷ್ಟೇ, you don't yield to any one.
Yes.
Go. ಅವ್ರದ್ದು ಏನಾದ್ರು ಜಾಗ ಇತ್ತು ಅಂತಂದ್ರೆ ದೊಡ್ಡ ಬಿಲ್ಡಿಂಗ್ ಯಾವ್ದು ಮುಟ್ಟೋದ್ ಬೇಡ. ಆ, ಜಾಗ ಇತ್ತು ಅಂದ್ರೆ ಅವ್ರಿಗೆ ಕಾಂಪನ್ಸೇಷನ್ ಟಿ ಡಿ ಆರ್ ಕೊಡೋಣ, ಇಲ್ಲ compensation whatever they want, just see that the water flow. Don't ಯಾವ ಕೋರ್ಟ್ ಆಡಿದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. Is disaster work. ಇದನ್ನ ನಾವು ಇದು ಮಾಡಕ್ ಹೋಗೋಣ.
Sir, because of those other two diversions that have been made earlier, if you actually see the B D P also, it clearly spells out diversions have been made. No, on site, sir, you common sense on site.
Now only physically the water should go out, whether it is in my next ಒಬ್ಬೊಬ್ರನ್ನ ಕೇಳಿ ಬಂದ್ರೆ ಅದೇನ್ ಹೇಳಪ್ಪ ನಿನ್ ಪ್ರಾಬ್ಲಮ್?
Correct.
ಇಲ್ಲ ಸರ್, ಹೇಳ್ತೀನಿ ಸರ್, ಇದೆ sir.
ನಾನು ನಾನು ನೀನ್ ಹೇಳು.
Sir, what is this? This is thirty three feet.
ಹಾ. ಇಲ್ಲಿಂದನೇ.